ನಮಸ್ತೆ ಸಖಿಯರೇ, Mane Ootake ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ವಿಭಿನ್ನ ರುಚಿಯ ಖಾನಾವಳಿ ಶೈಲಿಯ heerekayi ennegayi. ಇದು ಜೋಳದ ರೊಟ್ಟಿ ಜೊತೆಗೆ ಮಾತ್ರ ಅಲ್ಲ, ಅಕ್ಕಿ ರೊಟ್ಟಿ, ಚಪಾತಿ, ಬಿಸಿ ಬಿಸಿಯಾದ ಅನ್ನದ ಜೊತೆ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎಳೆಯ ಹೀರೆಕಾಯಿ. ನೋಡಿ, ಹೀರೆಕಾಯಿ ಎಳೆದಾಗಿದ್ದಷ್ಟು ಅದರ ಸಿಪ್ಪೆ ಹಸಿರಾಗಿರುತ್ತೆ, ಮತ್ತೆ ಬುಡ ತುದಿಯನ್ನ ಬಹಳ ಸುಲಭವಾಗಿ ಮುರಿಯೋದಿಕ್ಕೆ ಬರುತ್ತೆ. ಇಷ್ಟು ಎಳೆಯ ಹೀರೆಕಾಯಿ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಬೇಗ ಬೆಂದು ಬಿಡುತ್ತೆ. ಈ ಹೀರೆಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದರ ಸಿಪ್ಪೆಯನ್ನ ತೆಗೆದುಕೊಳ್ಳೋಣ. ಹೀರೆಕಾಯಿ ತುಂಬಾ ಎಳೆಯದಾಗಿರೋದ್ರಿಂದ ಪೂರ್ತಿಯಾಗಿ ಸಿಪ್ಪೆಯನ್ನ ತೆಗಿಬೇಕು ಅಂತಿಲ್ಲ. ನೋಡಿ, ಈ ರೀತಿ ಸಿಪ್ಪೆಯನ್ನ ತೆಗೆದಿದ್ದೀನಿ. ಹೀಗೆ ತೆಗೆದಿರೋ ಸಿಪ್ಪೆಯನ್ನ ಬಿಸಾಡೋ ಬದಲು ಇದರಿಂದ ರುಚಿಯಾದ ಖಾರ ಖಾರವಾದ ಚಟ್ನಿಯನ್ನ ಮಾಡ್ಕೊಳ್ಬೋದು. ಸಿಪ್ಪೆ ತೆಗೆದ ನಂತರ ಹೀರೆಕಾಯಿಯನ್ನ ಸುಮಾರು 2 ಇಂಚು ಉದ್ದಕ್ಕೆ ಕತ್ತರಿಸ್ಬಿಟ್ಟು ಈ ರೀತಿ ಹೀರೆಕಾಯಿಯ ಒಂದು ತುದಿಯಲ್ಲಿ ಉದ್ದ ಅಡ್ಡವಾಗಿ ಈ ರೀತಿ ಕತ್ತರಿಸ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಕತ್ತರಿಸ್ಬಿಟ್ಟು ಹೋಳು ಮಾಡ್ಕೊಳ್ಳೋದಲ್ಲ, ಈ ರೀತಿ ಎಲ್ಲವನ್ನು ಕತ್ತರಿಸ್ಬಿಟ್ಟು ಪಕ್ಕಕ್ಕಿಟ್ಕೊಳ್ಳೋಣ. ಮುಂದಿನ ಹಂತದಲ್ಲಿ ಬಾಣಲೆ ಬಿಸಿ ಮಾಡಿಬಿಟ್ಟು ಅರ್ಧ ಬಟ್ಲು ಅಂದರೆ ಸುಮಾರು 50 ಗ್ರಾಮ್ನಷ್ಟು ಶೇಂಗಾ ಅಥವಾ ಕಡಲೆಕಾಯಿ ಬೀಜ ಹಾಕಿ ಹುರ್ಕೊಳ್ಳೋಣ. ಇದು ಗರಿಗರಿಯಾಗಿ ಸಿಪ್ಪೆ ಬಿಡಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಆದಷ್ಟು ಸಣ್ಣ ಉರಿಯಿಂದ ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಕಡಲೆಕಾಯಿ ಬೀಜ ಚೆನ್ನಾಗಿ ಹುರ್ಕೊಂಡ ನಂತರ 2-3 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿ ಹುರ್ಕೊಳ್ಳೋಣ. ಎಳ್ಳು ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಂಡು ಇನ್ನೊಂದು ಬಟ್ಲಿಗೆ ತೆಕ್ಕೊಂಡು ಬಿಡೋಣ. ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ಳೋಣ. ಹುರಿಯೋವಾಗ ಸಿಡಿದೇ ಇರಲಿ ಅಂತ ಮುರಿದು ಹಾಕ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿ ಹಸಿರು ಮೆಣಸಿನ್ಕಾಯಿನ ಹಾಕೊಳ್ಬಹುದು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಣ್ಣ ತುಂಡು ಶುಂಠಿ, 1 ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಬಿಟ್ಟು ಹುರ್ಕೊಳ್ಳೋಣ. ಇವೆಲ್ಲವನ್ನ ಹಸಿ ವಾಸನೆ ಹೋಗೋವರೆಗೂ ಅಥವಾ 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಹುರ್ಕೊಂಡ ನಂತರ ಇದನ್ನ ತೆಗೆದ್ಬಿಟ್ಟು ಪುನಃ ಬಾಣಲೆಗೆ 3 ಚಮಚದಷ್ಟು ಎಣ್ಣೆ ಹಾಕಿ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಬಿಸಿಯಾದ ಎಣ್ಣೆಗೆ ಸಾಸಿವೆ, ಕರಿಬೇವು, ಸ್ವಲ್ಪ ಇಂಗು ಹಾಕಿ, ಕರಿಬೇವು ಮತ್ತು ಇಂಗು ಪರಿಮಳ ಬಿಟ್ಟ ನಂತರ ಕತ್ತರಿಸಿ ಇಟ್ಕೊಂಡಂತಹ ಹೀರೆಕಾಯನ್ನು ಹಾಕೊಳ್ಳೋಣ. ಉರಿ ಸಣ್ಣ ಉರಿಯಲ್ಲಿರಲಿ. ಎಣ್ಣೆ ಬಿಸಿ ಇರೋದ್ರಿಂದ ನಿಧಾನವಾಗಿ ಒಂದೊಂದಾಗಿ ಬಿಡಬೇಕಾಗತ್ತೆ. ಇದನ್ನ ನಿಧಾನವಾಗಿ ಕೈಯಾಡಿಸ್ತಾ ಎಣ್ಣೆಯಲ್ಲಿ ಹೀರೆಕಾಯಿನ ಬಾಡಿಸ್ಕೊಳ್ಳೋಣ.
ಸ್ವಲ್ಪ ಹೊತ್ತು ಅಂದರೆ 4ರಿಂದ 5 ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟು ಬಿಡೋಣ. ಇದರಿಂದ ಹೀರೆಕಾಯಿ ಅರ್ಧದಷ್ಟು ಬೇಯುತ್ತೆ. ಮಸಾಲೆ ಹಾಕೋಕ್ಕಿಂತ ಮೊದಲು ಈ ರೀತಿಯಲ್ಲಿ ಹೀರೆಕಾಯಿನ ಸ್ವಲ್ಪ ಬಾಡಿಸ್ಕೊಳ್ಳೋದ್ರಿಂದ, ಬೆಂದು ಮೆತ್ತಗಾಗೋದ್ರಿಂದ ಮಸಾಲೆ ಹಾಕಿ ಕುದಿಸುವಾಗ ಬೇಗ ಪೂರ್ತಿಯಾಗಿ ಬೇಯುತ್ತೆ. 2 ನಿಮಿಷ ಕಳೆದ ನಂತರ ಮುಚ್ಚಳ ತೆಗೆದು ಒಮ್ಮೆ ಚೆನ್ನಾಗಿ ಕೈ ಆಡಿಸಿ ಎಲ್ಲವನ್ನು ಚೆನ್ನಾಗಿ ತಿರುವಿ ಪುನಃ ಮುಚ್ಚಿಟ್ಟು ಇನ್ನೊಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ಹೀರೆಕಾಯಿ ಎಲ್ಲ ಕಡೆಯಲ್ಲೂ ಸಮವಾಗಿ ಹದವಾಗಿ ಬೇಯುತ್ತೆ. ಹೀರೆಕಾಯಿ ಬೇಯೋಷ್ಟರಲ್ಲಿ ಹುರ್ಕೊಂಡಿರೋಂಥ ಮಸಾಲೆಯನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಹುರ್ಕೊಂಡಂತಹ ಪದಾರ್ಥಗಳು ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಹುರಿದು ತಣ್ಣಗಾದಂತಹ ಕಡಲೆಕಾಯಿ ಬೀಜ, ಎಳ್ಳು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಮೊದಲೇ ತುಂಬ ನೀರಾಗಿ ರುಬ್ಕೊಳ್ಬಾರ್ದು, ಈ ರೀತಿಯಾಗಿ ಗಟ್ಟಿಯಾಗಿ ರುಬ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಮಸಾಲೆ ರುಬ್ಕೊಳ್ಳೋಷ್ಟರಲ್ಲಿ ಹೀರೆಕಾಯಿ ಹದವಾಗಿ ಬೆಂದಿದೆ, ಅದರ ಬಣ್ಣ ಕೂಡ ಸ್ವಲ್ಪ ಬದಲಾಗಿದೆ. ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಬೆರೆಸ್ಕೊಂಡು ಬಿಡೋಣ. ಅರಿಶಿನ ಹಾಕೊಳ್ಳುವಾಗ ಉರಿ ಸ್ವಲ್ಪ ಕಡಿಮೆ ಇರಲಿ. ರುಬ್ಕೊಂಡಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಮಸಾಲೆ ಸೇರಿಸಿದ ತಕ್ಷಣ ಇದನ್ನೊಂದು 2 ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಹೀಗೆ ಎಲ್ಲನೂ ಚೆನ್ನಾಗಿ ಹೊಂದ್ಕೊಂಡ ನಂತರ ನೀರನ್ನು ಹಾಕೊಳ್ಬೇಕಾಗತ್ತೆ. ಪಲ್ಯದ ರೀತಿಯಲ್ಲಿ ಇರಲಿ ಅಂತಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬಹುದು, ಅಥವಾ ಸ್ವಲ್ಪ ನೀರಾಗಿದ್ದು ಗೊಜ್ಜು ಗ್ರೇವಿ ಹದದಲ್ಲಿ ಇರಲಿ ಅಂತಿದ್ರೆ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಮಿಕ್ಸಿ ಜಾರ್ಗೆ 2 ಬಟ್ಲು ನೀರು ಹಾಕಿ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ನೀರಾಗಿದೆ ಅಂತ ಅನ್ಸಿದ್ರು ಕುದಿಸ್ಕೊಂಡ ನಂತರ ಹದವಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕೈ ಆಡಿಸಿ ಕುದಿಯೋದಿಕ್ ಬಿಡೋಣ. ಆಗಾಗ ಕೈಯಾಡಿಸ್ಕೊಳ್ತಾ ಇರಬೇಕಾಗತ್ತೆ, ಇಲ್ಲ ಅಂದ್ರೆ ಶೇಂಗಾ ಮತ್ತೆ ಬಿಳಿ ಎಳ್ಳನ್ನ ಹಾಕಿರೋದ್ರಿಂದ ಬೇಗ ತಳ ಹಿಡಿದು ಬಿಡುತ್ತೆ. ಹೀರೆಕಾಯಿ ಆಗ್ಲೇ ಅರ್ಧ ಬೆಂದಿರೋದ್ರಿಂದ 3-4 ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನ ಪೂರ್ತಿಯಾಗಿ ಕುದಿಸ್ಕೊಂಡದ್ದಾಗಿದೆ. ಇದರ ಬಣ್ಣ ಬದಲಾಗಿದೆ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ ನಂತರ ಅರ್ಧ ಚಮಚದಷ್ಟು ಗರಂ ಮಸಾಲವನ್ನ ಹಾಕೊಳ್ಳೋಣ. ಇದರಿಂದ ರುಚಿ ಮತ್ತೆ ಪರಿಮಳ ಇನ್ನೂ ಚೆನ್ನಾಗಿರುತ್ತೆ. ಈ ಗರಂ ಮಸಾಲ ಮನೆಯಲ್ಲೇ ಮಾಡಿರುವಂತದ್ದು. ಇದನ್ನೊಮ್ಮೆ ಚೆನ್ನಾಗಿ ಬೆರೆಸಿದ್ರೆ ಥೇಟ್ ಖಾನಾವಳಿ ಶೈಲಿಯ ಹೀರೆಕಾಯಿ ಎಣ್ಣೆಗಾಯಿ ತಯಾರಾಯ್ತು. ಇದನ್ನ ಜೋಳದ ರೊಟ್ಟಿ, ಚಪಾತಿ, ಅನ್ನ, ಅಕ್ಕಿ ರೊಟ್ಟಿ ಯಾವ್ದ್ರ ಜೊತೆಗಾದ್ರೂ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಹೀರೆಕಾಯಿಯ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ. ಈ ವಿಧಾನದಲ್ಲಿ ಒಮ್ಮೆ ಮಾಡಿ ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಹಲವಾರು ಶೈಲಿಯ ಅಡುಗೆಗಳನ್ನ ಮಾಡಿ ರುಚಿ ನೋಡೋದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಅಡುಗೆಯಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.